ದೇವಲೋಕ ಕಿಂಗ ಸಾಹುಕಾರ, ಭೂಲೋಕಕ್ಕೆ ಸರದಾರ, ನನಗ್ಯಾರ ಭಯವಿಲ್ಲ, ನಾನೆಂದು ಸೋಲಲ್ಲ. ಓ ನಮಗ್ಯಾರ ಭಯವಿಲ್ಲ, ನಾನೆಂದು ಸೋಲಲ್ಲ. ದೇವಲೋಕ ಕಿಂಗ ಸಾಹುಕಾರ, ಭೂಲೋಕ ಕಿಂಗ ಸರದಾರ. ನ್ಯಾಯವ ಅನ್ಯಾಯ ತಿಳಿದಿಲ್ಲ, ಧರ್ಮ ನನಗೆ ಗೊತ್ತಿಲ್ಲ. ನ್ಯಾಯ ಅನ್ಯಾಯ ತಿಳಿದಿಲ್ಲ, ಧರ್ಮ ನನಗೆ ಗೊತ್ತಿಲ್ಲ. ದರ್ಪದಿ ಮೆರೆಯುವ ಸಿಂಹ ಈ ಭರತ, ಈ ಭರತ ಒಪ್ಪಿಕೊಂಡ.
ಕಲಿಯುಗದ ಜನತ ದರ್ಬಾರ.
ರಣಬೇಟೆಯನ್ನು ಆಡುವೆ ನಾನು, ಈ ಊರ ರಣಧೀರ. ರಾಜವಂಶದಿ ಜನಿಸಿದೆ ನಾನು, ಊರಿಗೆ ನಾ ಹಮ್ಮೀರ. ರಣಬೇಟೆಯನ್ನು ಆಡುವೆ ನಾನು, ಊರಿಗೆ ಸರದಾರ. ಶಕ್ತಿವಂತರ ಸೊಕ್ಕನ್ನು ಮುರಿಯುವ ನಾನೇ ಈ ಊರ ವೀರ.
ಈ ಕಲಿಯುಗದ ಜನ ದರ್ಬಾರ. ನನಗ್ಯಾರ ಭಯವಿಲ್ಲ, ನನಗೆಂದು ಸೋಲಿಲ್ಲ. ನನಗ್ಯಾರ ಭಯವಿಲ್ಲ, ನನಗೆಂದು ಸೋಲಿಲ್ಲ.
ಹೆಣ್ಣು, ಹೊನ್ನು, ಮಣ್ಣು ನಮ್ಮ ಮೂರು ಬಾಣಗಳಿಂದ ಇಡೀ ಊರನ್ನೇ ಮರಳು ಮಾಡಿರುವ ನನ್ನ ವಜ್ರ ಕಾಣ್ತಿರುವಾಗ ನಾನು ಯಾವ ಕಾರಣಕ್ಕೂ ಅಂಜಿ ಹಿಂಜರಿಯುವ ಮಾತೇ ಇಲ್ಲ. ಶ್ರೀರಾಮ್.
ಹುಲಿ ಅಂತ ನಿನ್ನೆರಡು ತಮ್ಮಂದಿರು ಬೆನ್ನಿಗೆ ಕಟ್ಟಿಕೊಂಡು ನಮಗೆ ಸವಾಲ್ ಹಾಕುತ್ತಿರುವೆಯಾ? ನಿನ್ನ ಸೊಕ್ಕನ್ನೊಡಗಿಸಿ ಮಣ್ಣು ಮುಕ್ಕಿಸುವುದೇ ನನ್ನ ಮುಂದಿನ ಗುರಿ. ನೌಕರಿಯ ಕನಸು ಕಾಣದಿದ್ದ ನಿನ್ನ ತಮ್ಮ ಲಕ್ಷ್ಮಣನ ಆಸೆಯನ್ನು ಹೇಗೋ ಸುಟ್ಟು ಹಾಕಿದೆ. ಅದು ನನ್ನ ಕುತಂತ್ರದಿಂದ. ಇನ್ನು ನಿನ್ನ ತಮ್ಮ ಭರತನ ಬಾಳಿಗೆ ಮುಳ್ಳು ಚುಚ್ಚಿ ನಿನ್ನ ಕಣ್ಣಲ್ಲಿ ರಕ್ತ ಕಣ್ಣೀರು ಸುರಿಯುವಂತೆ ಮಾಡದಿದ್ದರೆ ನನ್ನ ಹೆಸರು <laughs> ವೇಗದ ಸಿಂಹ ಶರತಾನೇ ಅಲ್ಲ. <laughs> ಜೈ ಶ್ರೀರಾಮ್. ಕಲಿಯುಗಕ್ಕೆ ಒಬ್ಬನೇ ಗಂಡಸು, ಅದು ಅರ್ಜುನ ದ್ವಾಪರಯುಗಕ್ಕ. ಆದ್ರೆ ಈ ವಜ್ರಕಾಂತನ ಸಾಮ್ರಾಜ್ಯಕ್ಕೆ ಈ ಶರ್ತನೇ ಗಂಡಸು. <laughs> ನಾನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ನಾವೇ. ಸುನಾಮಿ ಒಮ್ಮೆ ಅಬ್ಬರಿಸಿ ಬಬ್ಬೇರಿದ್ರ ಬೇಟಿ ಯಾವ್ದಾ ಇರ್ಲಿ ಹೆಡಕ್ ಮುರ್ಕೊಂಡ್ ಬೀಳಾಗ್ತಾನೆ. ಅದು ಈ ಶರತ್. जलते उसको आग कहता है, बुझते हैं उसको राख कहता है। ಈ शरत निकला तो अंडरवर्ल्ड डॉन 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 कहता है। नहीं तलवार से, नहीं बंदूक से, लोग डरेगा हमारा बंजारा का नाम से।